ನಮಸ್ಕಾರ ರೀ ಎಲ್ಲ ನಮ್ಮಂದಿಗೆ. ಇವತ್ತಿನ ಈ ಒಂದು ವಿಡಿಯೋದಾಗ ನಾವು ಧಾರವಾಡದ ಹೊಸ ಬಸ್ ಸ್ಟ್ಯಾಂಡ್ ಹೆಂಗೈತಿ ಅನ್ನೋದನ್ನು ನೋಡ್ಕೊಂಬರೋಣ. ಬರ್ರಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿಗೆ ಬಂದ ತಕ್ಷಣ ನಾವು ಧಾರವಾಡ ಹೊಸ ಬಸ್ ಸ್ಟ್ಯಾಂಡ್ನ ಬೋರ್ಡ್ ನೋಡಿದ್ವಿ. ಬೋರ್ಡ್ ನೋಡಿದ ತಕ್ಷಣ ಸೀದಾ ಹೋಗಿದ್ದು ಒಳಗಡೆ. ಒಳಗಡೆ ಹೋಗಿ ಈ ಒಂದು ನಮ್ಮ ಈ ಸೈಡ್ ನಿಂತಿರ್ತಕ್ಕಂಥ ದಾಂಡೇಲಿ, ಹಳಿಯಾಳ, ಉಳವಿ, ಅಂಕೋಲ, ಅಳ್ನಾವರ್, ಪಣಜಿ ಬಸ್ ನೋಡಿದ್ವಿ. ಹಾಗೆ ಇಲ್ಲಿ ನಮ್ಮ ಮುಧೋಳು, ಜಮಖಂಡಿ, ವಿಜಾಪುರ ಬಸ್ಗಳು ಕೂಡ ನಿಲ್ತಾವು. ಆ ಬಸ್ಗಳು ನೋಡಿಕೊಂಡು ನಾವು ಹಂಗೆ ಮುಂದುವರೆದಂಗೆ ನಾವು ಇನ್ನೊಂದು ಕಡೆಯಿಂದ ಈ ಒಂದು ಬಸ್ ಸ್ಟ್ಯಾಂಡ್ನ ವ್ಯೂವನ್ನು ನೋಡಿದ್ವಿ. ಅಲ್ಲಿ ನೀವು ಧಾರವಾಡ ಪೇಡಗಳ ಅಂಗಡಿಗಳನ್ನು ನೋಡ್ಬೋದು, ಕ್ಯಾಂಟೀನ್ಗಳನ್ನು ನೋಡ್ಬೋದು, ಹಾಗೆ ಬಸ್ಗಳನ್ನು ನೀವು ತುಂಬ ಹತ್ತಿರದಿಂದ ನೋಡ್ಬೋದು. ಈ ಒಂದು ಬಸ್ ಸ್ಟ್ಯಾಂಡ್ನಾಗ ನೀವು ಈ ಒಂದು KSRTC ಕೆಂಪು ಬಸ್ಗಳನ್ನ, ಹಾಗೆ ನೀವು ಈ ಒಂದು ಹೈಪರ್ ಲಕ್ಸುರಿಯಸ್ ಬಸ್ಗಳನ್ನು ಹಾಗೂ ಚಿಗರಿ ಬಸ್ಗಳನ್ನು ಕೂಡ ನೋಡ್ಬೋದು.
ಹ್ಮ್
ಹಾಗೆ ಅಲ್ಲಿಂದ ನೋಡಿಕೊಂಡು ನಾವು ಬಂದು ಇನ್ನೊಂದು ಸೈಡ್ ನೋಡಿದಾಗ ಮೇಲ್ಗಡೆ ಸ್ವಚ್ಛಂದವಾಗಿ ಹಾರ್ತಾ ಇರೋ ಪಕ್ಷಿಗಳು ಹಾಗೂ ಈ ಒಂದು ಧಾರವಾಡದ ಬಸ್ ಸ್ಟ್ಯಾಂಡ್ನ ನಿಗಮದ ಈ ಒಂದು ಬಸ್ಗಳ ಟೈಮಿಂಗ್ಗಳನ್ನು ನೋಡ್ಬೋದು. ಹಾಗೆ ನೀವು ಇಲ್ಲಿ ಜನಗಳು ಬಸ್ಗೋಸ್ಕರ ಕಾಯ್ತಾಗಿರ್ತಕ್ಕಂಥ ಈ ಒಂದು ದೃಶ್ಯಗಳನ್ನು ಕೂಡ ನೋಡ್ಬೋದು.
ಹ್ಮ್
ನಾವು ಇದನ್ನೆಲ್ಲ ನೋಡಿಕೊಂಡು ಮುಂದುವರೆದಂಗೆ ಹಂಗೆ ಬಸ್ಗಳು ಟೈಮಿಂಗ್ ಕೂಡ ಆಗಿದ್ದಂಗೆ ಅವು ಬಸ್ಗಳು ಹೊಂಟು ನಿಂತವು. ಹಂಗೆ ಇನ್ನೊಂದು ಕಡೆ ಈ ಒಂದು ದೃಶ್ಯ ನಮ್ಮ ಕಣ್ಣಿಗೆ ಬಿತ್ತು ಅಂತಲೇ ಹೇಳ್ಬೋದು.
ಹ್ಮ್ ಈ ಈ ವಾರ ಒಂದ್ ದಿವ್ಸ ಅಷ್ಟ ಹೋಗಿ ಬರ್ತಾರ.
ಬಸ್ಗಾಗಿ ಕಾಯ್ತಾ ಇರ್ತಕ್ಕಂಥ ಜನದಟ್ಟಣೆ ಬಸ್ ಬಂದ ತಕ್ಷಣ ಮುಗಿಬಿದ್ದಂಥ ಚಿತ್ರಣವನ್ನು ನೀವು ಇಲ್ಲಿ ನೋಡ್ಬೋದು. ಹಾಗೆ ಈ ರೀತಿ ಈ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಇರ್ತಕ್ಕಂಥ ಅಂಗಡಿಗಳು ಹಾಗೆ ಮಳಿಗೆಗಳನ್ನು ನೋಡ್ಬೋದು. ಹಾಗೆ ನಿಮಗೆ ವಿಚಾರಣಾ ಕೌಂಟ್ರ್ ಕೂಡ ಸಿಗುತ್ತೆ. ಹಾಗೆ ಹೊರಗಡೆ ಬಂದು ನಾವು ನೋಡಿದಾಗ ಇಲ್ಲಿ ನಮಗೆ ರೋಡ್ನ ಚಿತ್ರಣ ತುಂಬ ಚೆನ್ನಾಗಿ ಕಾಣಿಸ್ತು. ಹಾಗೆ ನೀವಿನ್ನು ಈ ಒಂದು ಧಾರವಾಡದ ಹೊರಗಡೆ ಬಂದಾಗೆ ನಿಮಗೆ ಇಲ್ಲೊಂದು ಫುಡ್ ಟರ್ಮಿನಲ್ ಕೂಡ ಸಿಗುತ್ತೆ. ಅಲ್ಲಿ ನೀವು ವಿಧ ವಿಧವಾದ ಖಾದ್ಯಗಳನ್ನು ಸವಿಬೋದು. ಹಾಗೆ ನೀವು ಈ ಒಂದು ಬಸ್ ಸ್ಟ್ಯಾಂಡ್ನ ಹೊರಬದಿಯಲ್ಲಿ ನೋಡಿದ ಹಾಗೆ ನಿಮಗೆ ಚಿಗರಿ ಬಸ್ನ ಎಂಟ್ರೆನ್ಸ್ ಕೂಡ ಸಿಗುತ್ತೆ. ಚಿಗರಿ ಬಸ್ ಹುಬ್ಳಿಯಿಂದ ನಾನ್ ಸ್ಟಾಪ್ ಆಗಿ ಓಡ್ತವೆ. ಹುಬ್ಳಿಯಿಂದ ಧಾರವಾಡ ಈ ಒಂದು ಮಾರ್ಗದಲ್ಲಿ ಚಲಿಸ್ತವೆ. ನಾವಿಲ್ಲಿಗೆ ಬಂದಿದ್ದು ರಾತ್ರಿ ಆಗಿದ್ದರಿಂದ ಬಸ್ ಸ್ಟ್ಯಾಂಡ್ನ ಚಿತ್ರಣ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನಮಗೆ. ಹಾಗೆ ಇಲ್ಲಿನ ಈ ಒಂದು ಬಸ್ಗಾಗಿ ಕಾಯ್ತಾ ಇರೋಂಥ ಜನಗಳ ಮುಖಗಳನ್ನು ನೋಡ್ಬೋದು. ಹಾಗೆ ಈ ಒಂದು ಬಸ್ಗಳು ಹೊರಗಡೆಯಿಂದ ಬಂದಾಗ ಅವ್ರ ಮುಖದಲ್ಲಾಗುವಂಥ ಸಂತೋಷ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ.